ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ತುಂಬ ಜನ ಕೋರಿಕೆ ಮೇರೆಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮಲ್ಲಿಗೆ ಗಿಡಗಳನ್ನು ತಾವು ಪಾಟಿಂಗ್ ಹೇಗೆ ಮಾಡ್ತೀರಿ ಅಥವಾ ಗ್ರೋ ಬ್ಯಾಗಲ್ಲಿ ಯಾವುಗಳನ್ನು ಹೇಗೆ ಹಾಕ್ತೀರಿ, ಯಾವ ರೀತಿ ಬೆಳೆಸ್ತೀರಿ ಅಂತ ತುಂಬ ಜನ ಕೇಳ್ಕೊಂಡಿರ್ತಾರೆ. ಹಾಗಾದರೆ ಬನ್ನಿ, ಇವತ್ತು ತಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಮಲ್ಲಿಗೆ ಗಿಡವನ್ನು ಯಾವ ರೀತಿ ಗ್ರೋ ಬ್ಯಾಗಲ್ಲಿ ಅಥವಾ ಪಾಟಲ್ಲಿ ಬೆಳೆಸ್ಬೋದಂತ. ಮೊತ್ತ ಮೊದಲನೇದಾಗಿ ಪಾಟಿಂಗಲ್ಲಿ ಹೇಗೆ ಪಾಟ್ ಮಾಡ್ಬೋದು ಅಂತ ತಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ನಾನು ತಗೊಂಡಿದ್ದೇನೆ ಈ ರೀತಿಯ ಒಂದು ಪಾಟ್ ನೋಡಿ, ಹೊಸ ಪಾಟ್. ಇದರಲ್ಲಿ ಮೊದಲೇ ನೀವು ಗಮನಿಸಬೇಕಾದದ್ದು ಏನಂದರೆ, ಇದರಲ್ಲಿ ಇಲ್ಲಿ ಕೆಳಗಡೆ ಹೋಲ್ ಇರ್ತದೆ. ಈ ಹೋಲು ಕಂಪನಿಯಿಂದ ಬರುವಾಗ ಮುಚ್ಚಿಕೊಂಡಿರ್ತದೆ, ಕೆಲವರಲ್ಲಿ ಓಪನ್ ಇರ್ತದೆ. ಒಂದು ವೇಳೆ ನೋಡಿ ಇದರಲ್ಲಿ ಮುಚ್ಚಿಕೊಂಡಿದ್ದರೆ ಇಂಥ ಕಟ್ಟರಿಂದ ಆ ಹೋಲ್ಗಳನ್ನು ಓಪನ್ ಮಾಡ್ಕೊಂಡಿರಬೇಕು. ಇಲ್ಲದಿದ್ದರೆ ನೋಡಿ, ಈ ಹೋಲ್ಗಳನ್ನು ಓಪನ್ ಮಾಡೋದು, ಈಗ ಹೋಲ್ ಕಾಣ್ತಾ ಇದೆ ತಮಗೆ. ಓಪನ್ ಮಾಡದಿದ್ದರೆ ಇದರಲ್ಲಿ ನೀರು ನಿಂತು ಗಿಡ ಕೊಳೆಯುವಂಥ ಸಂಭವವಿದೆ. ಆನಂತರ ಹೀಗೆ ಹೋಲ್ ಸೆಟ್ ಮಾಡಿ, ಆನಂತರ ಇದರಲ್ಲಿ ಈ ರೀತಿಯ ತೆಂಗಿನ ಗೆರಟೆ ನಾನು ಯಾಕೆ ತಗೊಳ್ತಾ ಇದ್ದೇನೆ ಅಂದರೆ, ತುಂಬ ಜನ ಇದಕ್ಕೆ ಕಲ್ಲು ಸೆಟ್ ಮಾಡ್ತಾರೆ. ಅದೇನು ತಪ್ಪಲ್ಲ. ಅದನ್ನು ಹಾಕುವ ಉದ್ದೇಶ ಒಂದೇ, ಆ ಹೋಲಿಗೆ ಡೈರೆಕ್ಟಾಗಿ ಮಣ್ಣು ಬಿದ್ದು ಹೋಲ್ ಬ್ಲಾಕ್ ಆಗಿ ಒಳಗಡೆ ನೀರು ನಿಲ್ಲಬಾರ್ದು, ಕರೆಕ್ಟಾಗಿ ಸೋಸಿ ಹೋಗಬೇಕು ಅನ್ನುವ ಒಂದೇ ಒಂದು ಉದ್ದೇಶದಿಂದ ನಾನು ತೆಂಗಿನ ಗೆರಟೆಯನ್ನು ಸೆಟ್ ಮಾಡ್ತಾ ಇದ್ದೇನೆ. ಕೆಲವರು ಇದಕ್ಕೆ ಕಲ್ಲು ಅಥವಾ ಜಲ್ಲಿಕಲ್ಲು, ಹಂಚಿನ ಹುಡಿ ಇವುಗಳನ್ನು ಹಾಕಿ ಸೆಟ್ ಮಾಡ್ತಾ ಇದ್ದಾರೆ. ನೋಡಿ, ನಾನು ಇಲ್ಲಿ ತೆಂಗಿನ ಗೆರಟೆಯಿಂದ ಇದನ್ನು ಸೆಟ್ ಮಾಡ್ತೇನೆ. ಗೆರಟೆ ಮಾತ್ರ ಕರೆಕ್ಟಾಗಿ ಆ ಹೋಲಿನ ಮೇಲೆ ತಾವು ಸೆಟ್ ಮಾಡಬೇಕು. ತೆಂಗಿನ ಗೆರಟೆ ಹಾಕಿದರೆ ಗಿಡದ ಬೇರು ಆ ಗೆರಟೆಯೊಳಗೆ ಹೋಗಿಯೂ ಗಿಡ ಹುಲುಸಾಗಿ ಬೆಳೆಯಲು ಈಸಿ ಆಗ್ತದೆ. ಹಂಚಿನ ಪೀಸ್ ಅಥವಾ ಕಲ್ಲು ಹಾಕುವುದಾದರೆ ಸಣ್ಣ ಪೀಸನ್ನೇ ಆದ ಹೋಲ್ ಮೇಲ್ಗಡೆ ಇಡಬೇಕು. ಆನಂತರ ತಾವು ಈ ಹೋಲಿಗೆ ಸೆಟ್ ಮಾಡಿದ ನಂತರ ಒಂದು ಲೇಯರ್ ಮಣ್ಣನ್ನು ಇಲ್ಲಿ ಸೇರಿಸಬೇಕು. ಮಣ್ಣು ಕೆಂಪು ಮಣ್ಣು, ಒಳ್ಳೆಯ ಕಲ್ಲು ಮಿಶ್ರಿತ, ತುಂಬ ನೈಸ್ ಆಗಿರಬಾರ್ದು, ಕೆಂಪು ಮಣ್ಣಿದ್ರೆ ಉತ್ತಮ. ನೋಡಿ, ಇದಕ್ಕೆ ಯಾವುದೇ ರೀತಿಯ ಗೊಬ್ಬರ ಆಗಲಿ ಇನ್ನಿತರ ಯಾವುದೇ ವಸ್ತುವನ್ನು ನಾನು ಬೆರೆಸಿಲ್ಲ, ಖಾಲಿ ಮಣ್ಣು ಇದು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಈ ಥರ ಒಂದು ಲೇಯರ್ ಮಣ್ಣು ಇದರಲ್ಲಿ ನೋಡಿ ಸೆಟ್ ಮಾಡಬೇಕು. ಆನಂತರ ಕಂಪೋಸ್ಟು, ಈಗ ಕಂಪೋಸ್ಟನ್ನು ತಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ನಾನು ಯಾಕೆ ಈ ಕೆಲವರು ಸುಡು ಮಣ್ಣು ಅಥವಾ ಹಟ್ಟಿ ಗೊಬ್ಬರ ಬಳಸಬಹುದೇ ಅಂತ ಕೇಳ್ತಾರೆ. ಪಾಟಿಂಗ್ ಮಾಡುವುದಾದರೆ ಅಥವಾ ಗ್ರೋ ಬ್ಯಾಗಲ್ಲಿ ಗಿಡಗಳನ್ನು ಮಾಡುವುದಾದರೆ ಹಟ್ಟಿ ಗೊಬ್ಬರ ಉಪಯೋಗವಾಗುವುದಿಲ್ಲ. ಯಾಕೆಂದರೆ ತರಗೆಲೆ ಗೊಬ್ಬರ ಹಾಕಲಿಕ್ಕೆ ಆಗುವುದಿಲ್ಲ, ಪಾಟ್ದು ಒಮ್ಮೆಲೆ ತುಂಬಿಕೊಳ್ತದೆ. ಹುಡಿ ಗೊಬ್ಬರ ಆದರೆ ಹಾಕ್ಬೋದು. ಈ ಕಂಪೋಸ್ಟ್ ನಾವು ಯಾಕೆ ಹೇಳ್ತಾ ಇದ್ದೇವೆ ಅಂದರೆ, ಇದರಲ್ಲಿ 9 ಥರದ ಗೊಬ್ಬರವನ್ನು ನಾವೇ ಇದು ತಯಾರು ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಕಂಪೋಸ್ಟ್ ನಿಮಗೆ ಲಭ್ಯ ಆಗ್ತದೆ. ಇದರಲ್ಲಿ ಹಟ್ಟಿ ಸೆಗಣಿ ಹಾಲಿನ ಗೊಬ್ಬರ ಹಾಗೂ ಜೀವಾಮೃತ, ಅದೇ ರೀತಿ ತೌಡು ಉಮಿ ಹೇಳ್ತೇವೆ, ಕೊಕ್ಕೋ ಪೀಟ್, ಹೀಗೆ ವಿವಿಧ ರೀತಿಯ ಗೊಬ್ಬರ, ಒಟ್ಟಿಗೆ 9 ರೀತಿಯ ಗೊಬ್ಬರವನ್ನು ಇದಕ್ಕೆ ಮಿಕ್ಸ್ ಮಾಡಿ ಈ ಕಂಪೋಸ್ಟನ್ನು ತಯಾರು ಮಾಡ್ತೇವೆ. ಹೀಗೆ ರೆಡಿ ಮಾಡಿದಂಥ ಈ ಪಾಟಲ್ಲಿ ನೋಡಿ, ಒಂದು ಲೇಯರ್ ಸ್ವಲ್ಪ ಕಂಪೋಸ್ಟನ್ನು ಹಾಕಬೇಕು. ಹೀಗೆ ಕಂಪೋಸ್ಟನ್ನು ಹಾಕಬೇಕು. ಆನಂತರ ಗಿಡ, ಈ ಕಂಪೋಸ್ಟ್ ಹಾಕಿದರೆ ಬೇರೆ ಯಾವ ರೀತಿಯ ಗೊಬ್ಬರವನ್ನು ಕೊಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದು ನೆನಪಿಡಬೇಕು, ತಾವು ಒಳ್ಳೆಯ ಬಲಿತಂತಹ ಹೂವಿಗೆ ರೆಡಿಯಾಗಿರುವಂಥ ಗಿಡವನ್ನೇ ತಾವು ಆಯ್ಕೆ ಮಾಡಬೇಕು ಇದರಲ್ಲಿ ನಡುವಾಗ. ಈ ಗಿಡವನ್ನು ಪ್ಲಾಸ್ಟಿಕ್ಕಿಂದ ರಿಮೂವ್ ಮಾಡುವಾಗ ತುಂಬ ಜನ ಕೇಳ್ತಾರೆ, ಇದರ ಮಣ್ಣು ಜಾರಿಸಬೇಕು, ಮಣ್ಣು ಬಿಡಿಸಬೇಕು, ಆನಂತರ ಹಾಕಬೇಕಂತ. ಖಂಡಿತವಾಗಿಯೂ ಅದು ತಪ್ಪು. ಮಣ್ಣುಗಳನ್ನು ಬಿಡಿಸಿದರೆ ಅದರ ಬೇರುಗಳಿಗೆ ಪೆಟ್ಟಾಗಿ ಗಿಡ ಬೆಳವಣಿಗೆ ಕುಂಠಿತ ಆಗುವ ಸಂಭವ ಇರ್ತದೆ. ಅದಕ್ಕೋಸ್ಕರ ಈ ರೀತಿ ನೋಡಿ ಕಂಪ್ಲೀಟಾಗಿ ಗಿಡವನ್ನು ಸೆಟ್ ಮಾಡಬೇಕು. ಇದರಲ್ಲಿ ಸೆಟ್ ಮಾಡಿದ ನಂತರ ಕನಿಷ್ಠ ಒಂದು ಗಿಡಕ್ಕೆ 1 kg ಆಗುವಷ್ಟಾದರೂ ಈ ಕಂಪೋಸ್ಟ್ ಗೊಬ್ಬರವನ್ನು ನೀಡಬೇಕು. ಉತ್ತಮ ಫಸ್ಟ್ ಕ್ವಾಲಿಟಿಯ, ಇದು ಹೊರಗಡೆನೂ ತಮಗೆ ಸಿಗ್ತದೆ ಮಾರ್ಕೆಟಲ್ಲಿ. ಉತ್ತಮ ಕ್ವಾಲಿಟಿಯ 1 kg ಆಗುವಷ್ಟಾದರೂ ಕಂಪೋಸ್ಟ್ ಗೊಬ್ಬರವನ್ನು ಹಾಕಿ ಇದಕ್ಕೆ ಸೆಟ್ ಮಾಡಬೇಕು. ಯಾಕೆಂದರೆ ಪಾಟಲ್ಲಿ ಗಡಿ ಗಡಿ ತಮಗೆ ಘನ ಗೊಬ್ಬರ ಕೊಡಲಿಕ್ಕೆ ಆಗುದಿಲ್ಲ, ಮತ್ತು ಇದು ಮಾಡಿದ ನಂತರ ದ್ರವ ಗೊಬ್ಬರ ಮಾತ್ರ ಕೊಡಲಿಕ್ಕೆ ಆಗುವುದು. ಆನಂತರ ಮಣ್ಣು ನೋಡಿ, ಮಣ್ಣು ಹಾಕಿ ಪುನಃ ಸ್ವಲ್ಪ ಕಂಪೋಸ್ಟ್ ಗೊಬ್ಬರ ಹಾಕಿ ನೋಡಿ, ಇಲ್ಲಿ ಈ ಥರ ಕಂಪೋಸ್ಟ್ ಗೊಬ್ಬರ ಹಾಕಿ ಪುನಃ ಒಂದು ಲೇಯರ್ ಮಣ್ಣು ಹಾಕಿ ನೋಡಿ. ಈಗ ಗಿಡದ ಬುಡದಲ್ಲಿ ನಾವು ಪ್ಲಾಸ್ಟಿಕ್ ರಿಮೂವ್ ಮಾಡುವಾಗ ಎಷ್ಟರ ಮಟ್ಟಿಗೆ ಮಣ್ಣಿತ್ತು ಅಲ್ಲಿವರೆಗೆ ಮಾತ್ರ ಮಣ್ಣನ್ನು ಇದರಲ್ಲಿ ತುಂಬಿಸಬೇಕು. ತುಂಬಿಸಿದ ನಂತರ ಕರೆಕ್ಟ್ ಒಂದು ತಿಂಗಳಿಗೆ ಈ ಮಣ್ಣು ಸಾಧಾರಣ 1 ಇಂಚಿನಷ್ಟು ಮಣ್ಣು ಕೂತ್ಕೊಳ್ತದೆ, ಕೆಳಗೆ ಹೋಗ್ತದೆ. ಆ ನಂತರ ಪುನಃ ಅದೇ ರೀತಿ ಒಂದು ತಿಂಗಳು ಬಿಟ್ಟು ಸ್ವಲ್ಪ ಕಂಪೋಸ್ಟ್ ಹಾಕಿ ಅದರ ಮೇಲೆ ಸ್ವಲ್ಪ ಒಂದು ಲೇಯರ್ ಮಣ್ಣು ಹಾಕಿ ಪುನಃ ತುಂಬಿಸಬೇಕು. ಕರೆಕ್ಟಾಗಿ 3 ತಿಂಗಳಿಗೆ ಒಳ್ಳೆಯ ಗಿಡ ಗ್ರೋತ್ ಆಗಿ ಕನಿಷ್ಠ ಪಕ್ಷ ಒಂದು 2 ಅಡಿಯಷ್ಟು ಗ್ರೋತ್ ಆಗಿ ಒಳ್ಳೆಯ ಹೂವು ಇದರಲ್ಲಿ ಸಿಗ್ತದೆ. ಹಾಗಾದರೆ ಇಲ್ಲಿ pot ರೆಡಿ ಆಯಿತು ನೋಡಿ, pot ready ಆಯಿತು. ಮಲ್ಲಿಗೆ ಗಿಡದ ಪಾಟಿಂಗ್ನ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದೆ ತಮಗೆ. ಇನ್ನು ಈಗ ಗ್ರೋ ಬ್ಯಾಗಲ್ಲಿ ಯಾವ ರೀತಿ ಗಿಡ ಸೆಟ್ ಮಾಡಬೇಕಂತ ಕೊಡ್ತಾ ಇದ್ದೇನೆ ನೋಡಿ.